ಆ, ಮಾಧ್ಯಮ ಮಿತ್ರರನ್ನ ಭೇಟಿಯಾಗಿ, ಅದು ಈ ಸಿನಿಮಾ ವಿಷಯವಾಗಿ ಆ, ಇದೇ ಮೊದಲನೇ ಸಲ. ಚಾಮರಾಜನಗರದಲ್ಲೂ ಸರಿಯಾಗಿ ನಾವು ಭೇಟಿಯಾಗಕ್ಕಾಗಲಿಲ್ಲ. ಸೊ ಇವತ್ತು ಆ, ನಿಮ್ಮನ್ನ ಮೀಟ್ ಕಾರಣ ಒಂದು ನಮ್ಮ ಸಿನಿಮಾದ ಒಂದು ಮುಖ್ಯವಾದಂಥ ಹಾಡು ಇದು. ಯುವ ಬಂದು ಒಂದು youth driven family action cinema, ಅದರಲ್ಲೂ ಒಂದು ಫಾದರ್ ಸನ್ ಸೆಂಟಿಮೆಂಟ್ ಮೇಲೆ ಇರುವಂಥ ಸಿನಿಮಾ. ಸೊ ಅದರ ಒಂದು ಥೀಮ್ ಆಗಿ ಇವತ್ತು ನಾವು ರಿಲೀಸ್ ಮಾಡ್ತಿರೋ ಹಾಡು ಅಪ್ಪುಗೆ ಅಂತ ಅದು. ಸೊ ನೀವೀಗ ಹಾಡು ಕೇಳಿದಾಗ ಗೊತ್ತಾಗತ್ತೆ ಎಮೋಷನ್ ಏನು, ಅದ್ರ ಹಿಂದೆ ಇರುವಂಥ ಆ, ಸಾರಾಂಶ ಏನು. ಸೊ ಪ್ರತಿಯೊಂದು ತಂದೆಯರಿಗೆ, ಅಂದರೆ ನಮ್ಮ ನಿಮ್ಮೆಲ್ಲರ ಅಪ್ಪಂದ್ರಿಗೆ ಒಂದು ಅನ್ಸಂಗ್ ಹೀರೋ. ಒಂದು ಕುಟುಂಬದಲ್ಲಿ ಒಬ್ಬ ತಂದೆ, ಅವನ ಕಾಂಟ್ರಿಬ್ಯೂಷನ್ ಯಾವತ್ತೂ ದೊಡ್ಡದಾಗಿ ಯಾರು ಮಾತಾಡೋದೇ ಇಲ್ಲ, ಅವನು ಎಲ್ಲೂ ಹೇಳ್ಕೊಳ್ಳೋದು ಇಲ್ಲ. ಸೊ ಆ ಥರ ಒಂದು ತಂದೆಯ ಆ, ವೇದನೆನ ಮತ್ತು ಆ ತಂದೆಯ ಸ್ಯಾಕ್ರಿಫೈಸು ಮತ್ತು ಆ ತಂದೆಯ ಒಂದು ಕಾಂಟ್ರಿಬ್ಯೂಷನ್ ಒಂದು ಕುಟುಂಬಕ್ಕಾಗಲಿ ಒಂದು ಮಕ್ಕಳ ಬೆಳವಣಿಗೆಗಾಗಲಿ ಎಷ್ಟಿರುತ್ತೆ ಅನ್ನೋದು ಒಂದು ಇಂಪಾರ್ಟೆನ್ಸ್ ಈ ಸಾಂಗಲ್ಲಿ ಹೇಳಿದ್ವಿ. ಮತ್ತು ಸಿನಿಮಾದು ಬಹುಮುಖ್ಯವಾದಂಥ ಹಾಡಿದು. ಸೊ ಆ ಹಾಡನ್ನ ಇವತ್ತು ನಿಮ್ಮ ಮುಂದೆ ಆ, ಪ್ರಸ್ತಾಪಿಸ್ಬೇಕು, ನಿಮ್ಮ ಮೂಲಕ ಅದನ್ನು ಹೇಳಬೇಕು ಅಂತ ಇಡೀ ತಂಡ ಅಂದ್ಕೊಂಡ್ವಿ. ಮತ್ತು ಈ ಹಾಡನ್ನ ಯಾರ ಕೈಲಿ ಲಾಂಚ್ ಮಾಡಿಸೋದು ಅಂತ ನಮ್ಮೆಲ್ಲರ ಒಂದು ಕಲೆಕ್ಟಿವ್ ಡಿಸಿಷನ್ ಏನಾಗಿತ್ತು ಅಂದರೆ, ನಮ್ಮ ಅಪ್ಪು ಸರ್ ಅವರ ಎರಡನೇ ಮಗಳು ಆ, Vanditha ಕೈಲಿ ಲಾಂಚ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಭಾವಿಸಿದ್ರು. ಯಾಕಂದ್ರೆ ಒಂದು ಒಂದು ತಂದೆ ಮೇಲಿರುವಂಥ ಹಾಡು, ಸೊ ಅವ್ರು ಮಾಡಿದ್ರೆ ಅದಕ್ಕೊಂದು ಸೂಕ್ತವಾದಂಥ ಒಂದು ಅರ್ಥ ಇರುತ್ತೆ ಅಂತ ಎಲ್ಲರೂ ಭಾವಿಸಿ ಇವತ್ತು ಅವರೂ ಖುಷಿಯಿಂದ ಒಪ್ಪಿ ಬಂದು, ಯಾಕಂದ್ರೆ ಎಲ್ಲೂ ನೀವು ನೋಡಿರಂಗೆ ಅವರೆಲ್ಲೂ ಆಚೆ ಬರಲ್ಲ, ಸೊ ಸಿನಿಮಾಯಿಂದ ಆದಷ್ಟು ದೂರನೇ ಇದ್ರು. ಬಟ್ ಇದೊಂದು ಪರ್ಟಿಕ್ಯುಲರ್ ಹಾಡಿಗೆ ಆ, Vanditha ಅವರು ಬಂದು ಇವತ್ತು ಅದನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಅದೊಂದು ನನಗೆ, ನಮ್ಮ ತಂಡಕ್ಕೆ, ಗುರುಗೆ ಎಲ್ಲರಿಗೂ ಖುಷಿಕರವಾದಂಥ ವಿಷಯ.
ಯಾವ ಲೈಟ್ ಹಾಕೋಣ?
ಸೊ ಈಗ ನಮ್ಮ ಸಾಂಗ್ನ Vanditha Puneeth Rajkumar ಅವರು ಲಾಂಚ್ ಮಾಡ್ತಾರೆ. ಸೊ ಈ ಹಾಡು ಕೇಳಿ ನಿಮ್ಮ ಅಭಿಪ್ರಾಯ, ನಿಮ್ಮ ಏನೇ ಪ್ರಶ್ನೆ ಇದ್ರು ಕೇಳಿ. ಆ,
ಯುವ ಟೀಮ್ಗೆ ಆಲ್ the best.
Okay.
ಅಲ್ಲ, ಇದು ಮುಗಿದ ತಕ್ಷಣ ಬರೋಣ.
ಲೈಟೇ ತೆಗ್ದವನಲ್ಲ.
ಇಲ್ಲ, ಇಲ್ಲ, ಇಲ್ಲ. ಬರಲ್ಲ, ಬರಲ್ಲ.